ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಗುರುವಾರ ಆಗಿರೋದ್ರಿಂದ ಇವತ್ತು ಬ್ಯಾಡಗಿಯಲ್ಲಿ ಮಾರ್ಕೆಟ್ ನಡೆದಿರುತ್ತೆ. ಸೊ ಹಿಂದಿನ ಎರಡು ಮಾರ್ಕೆಟ್ಗಳ ವಿಡಿಯೋ ನಾನು ಬಿಡೋಕ್ಕಾಗಲಿಲ್ಲ. ಸೊ ಇವತ್ತಿನ ಬ್ಯಾಡಗಿ ಮಾರ್ಕೆಟ್ ವಿಡಿಯೋನ ಬಿಡ್ತಾ ಇದ್ದೀನಿ. ಇವತ್ತಿನ ಬ್ಯಾಡಗಿ ಮಾರ್ಕೆಟಲ್ಲಿ ಯಾವ್ಯಾವ ಮೆಣಸಿನಕಾಯಿ ಯಾವ್ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದ್ರ ಜೊತೆಗೇ AC ಕಾಯಿ ಎಷ್ಟು ಬಂದಿದ್ದು, ಇನ್ನು ನಾರ್ಮಲ್ ಕಾಯಿ ಎಷ್ಟು ಕಾಯಿ ಬಂದಿದ್ವು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನು ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ನಾವು ಸ್ಟಾರ್ಟ್ ಮಾಡೋಣ. ಹಾಗಾದರೆ ಮೊದಲನೇದಾಗಿ ನೋಡೋದಾದರೆ ಇವತ್ತು ನಾನ್ AC ಕಾಯಿ ಅಂದರೆ ನಾರ್ಮಲ್ ಕಾಯಿ ಅಂದರೆ ACಲಿ ಇಡದೇ ಇರತಕ್ಕಂಥ ಕಾಯಿಗಳು ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ 8,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದವು. ಆ 8,000 ಚೀಲಗಳಲ್ಲಿ ಮೊದಲನೇದಾಗಿ 2043, ಓಕೆನಾ? 2043 ಸಿಜೆಂಟಾ 9,000ದಿಂದ ಹಿಡಿದು 12,000ದವರೆಗೆ ಮಾರಾಟ ಆಗಿದೆ. ನೋಡ್ರಿ, 2043 ಸಿಜೆಂಟಾ 9,000ದಿಂದ ಹಿಡಿದು 12,000ನೇ ಹೈಯೆಸ್ಟು ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ. ಇದು ಬಂದ್ಬಿಟ್ಟು ನಾರ್ಮಲ್ ಕಾಯಿ, AC ಕಾಯಿ ಅಲ್ಲ, ಓಕೆನಾ? ಇನ್ನು ನೆಕ್ಸ್ಟ್ ನೋಡೋದಾದರೆ ಕಡ್ಡಿ ಮೀಡಿಯಮ್ ಕಾಯಿ. ಇನ್ನು ಕಡ್ಡಿ ಬಂದಿರೋದೇ ಮೀಡಿಯಮ್, ಟಾಪ್ ಕ್ವಾಲಿಟಿ ಸೂಪರ್ ಅವೇನು ಇಲ್ಲ, ಓನ್ಲಿ ಕಡ್ಡಿ ಮೀಡಿಯಮ್ ಕ್ವಾಲಿಟಿ ಬಂದಿದ್ದಾವೆ. ಇನ್ನು ಮೀಡಿಯಮ್ ಕ್ವಾಲಿಟಿ ಬಂದ್ಬಿಟ್ಟು ಕಡ್ಡಿ 10,000ದಿಂದ ಹಿಡಿದು 12,000ದವರೆಗೂ ಮಾರಾಟ ಆಗಿದ್ದಾವೆ. ನೋಡಿ, 10,000ದಿಂದ ಹಿಡಿದು 12,000ದವರೆಗೂ ಮಾರಾಟ ಆಗಿದೆ ಕಡ್ಡಿ ಮೀಡಿಯಮ್ ಕಾಯಿ, ಓನ್ಲಿ ಮೀಡಿಯಮ್. ಟಾಪ್ ಕ್ವಾಲಿಟಿ ಕಾಯಿ ಇವತ್ತು ಮಾರ್ಕೆಟಿಗೆ ಬಂದಿಲ್ಲ ಅಷ್ಟೊಂದು, ಓಕೆನಾ? ಇನ್ನು 5531 5531 ಸೀಡ್ಸ್ ನೋಡೋದಾದರೆ 9,000ದಿಂದ ಹಿಡಿದು 11,000ದವರೆಗೆ ಮಾರಾಟ ಆಗಿದೆ. ನೋಡಿ, 5531 ಸೀಡ್ಸ್ ಬಂದುಬಿಟ್ಟು ನಾರ್ಮಲ್ ಕಾಯಿ 9,000ದಿಂದ ಹಿಡಿದು 11,000ದವರೆಗೆ ಮಾರಾಟ ಆಗಿದೆ, ಓಕೆನಾ? ಇನ್ನು ನೆಕ್ಸ್ಟ್ ಇವಿಷ್ಟು ಏನಾಯ್ತಪ್ಪ ಅಂದರೆ ಇವತ್ತು ನಾರ್ಮಲ್ ಕಾಯಿ ಬಂದಿರತಕ್ಕಂಥದ್ದು ಇದಿಷ್ಟು, ಈ ಮೂರೇ ಕಾಯಿ ಇವತ್ತು ನಾರ್ಮಲ್ ಕಾಯಿ ಬಂದಿರತಕ್ಕಂಥದ್ದು. ಇನ್ನು ACಯಿಂದ ಬಂದಿರತಕ್ಕಂಥ ಕಾಯಿಗಳು ಯಾವ್ಯಾವು, ಅವುಗಳ ಬೆಲೆ ಯಾವ ರೀತಿ ಮಾರಾಟ ಆಗಿದೆ ಅನ್ನೋದನ್ನು ನೋಡೋಣ, ಓಕೆನಾ? ಇನ್ನು AC ಕಾಯಿ ಬಂದುಬಿಟ್ಟು ಇವತ್ತು 6,000 ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಅದರಲ್ಲಿ 3,000 ಹತ್ತತ್ರ ಚೀಲಗಳು ಮಾತ್ರ ಮಾರಾಟ ಆಗಿರ್ತವೆ. 3,000 ಚೀಲಗಳು ಮಾತ್ರ ಸೇಲ್ಸ್ ಅಂದರೆ ಮಾರಾಟ ಆಗಿರ್ತವೆ, ಓಕೆನಾ? ಅದರಲ್ಲಿ ಡಬ್ಬಿ ಕಾಯಿ ನೋಡೋದಾದ್ರೆ ಡಬ್ಬಿ ಬೆಸ್ಟ್ ಕ್ವಾಲಿಟಿ ಬಂದುಬಿಟ್ಟು 22,000ದಿಂದ ಹಿಡಿದು 26,000ದವರೆಗೂ ಮಾರಾಟ ಆಗಿದ್ದಾವೆ. ನೋಡಿ, ಡಬ್ಬಿ ಬೆಸ್ಟ್ ಬಂದ್ಬಿಟ್ಟು 26,000 ಇವತ್ತು ಹೈಯೆಸ್ಟ್ ಎಲ್ಲಿ ಇದು ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ? ಇನ್ನು ಕಡ್ಡಿ ಮೀಡಿಯಮ್ ಬೆಸ್ಟ್ ನೋಡೋದಾದರೆ, ಕಡ್ಡಿ ಮೀಡಿಯಮ್ ಬೆಸ್ಟ್ ಕ್ವಾಲಿಟಿ ನೋಡೋದಾದರೆ 18,000ದಿಂದ ಹಿಡಿದು 22,000ದವರೆಗೂ ಮಾರಾಟ ಆಗಿದ್ದಾವೆ. ನೋಡಿ, 22,000 ಮೀಡಿಯಮ್ ಬೆಸ್ಟ್ AC ಕಾಯಿ ಇವತ್ತು 22,000 ಹೈಯೆಸ್ಟ್ ಆದರೆ ನಾರ್ಮಲ್ ಕಾಯಿ ಬಂದ್ಬಿಟ್ಟು 12,000 ಹೈಯೆಸ್ಟ್ ಇತ್ತು, ಓಕೆನಾ? ನೋಡಿ, AC ಕಾಯಿಗೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಇನ್ನು 2043 ಸಿಜೆಂಟಾ ನೋಡೋದಾದರೆ 2043 ಸಿಜೆಂಟಾ ಬಂದುಬಿಟ್ಟು 18,500ರಿಂದ ಹಿಡಿದು 19,000 ಮಾರಾಟ. ಅಂದರೆ 2043 ಡಿಲೆಕ್ಸ್ ಕ್ವಾಲಿಟಿ ಅಂದರೆ ಟಾಪ್ ಕ್ವಾಲಿಟಿ ಕಾಯಿ ಬಂದುಬಿಟ್ಟು 19,000ದವರೆಗೂ ಮಾರಾಟ ಆಗಿದೆ. ಇನ್ನು ನಾರ್ಮಲ್ ಮೀಡಿಯಮ್ ಕಾಯಿ ಬಂದುಬಿಟ್ಟು 2043 ಸಿಜೆಂಟಾ 13,000ದಿಂದ ಹಿಡಿದು 16,000ದವರೆಗೂ ಮಾರಾಟ ಆಗಿದೆ. ನೋಡಿ, 13,000ದಿಂದ ಹಿಡಿದು 16,000ದವರೆಗೆ ಮಾರಾಟ ಆಗಿದೆ 2043 AC ಕಾಯಿ ಮೀಡಿಯಮ್, ಓಕೆನಾ? ಇನ್ನು 5531 AC ಕಾಯಿ ನೋಡೋದಾದರೆ, ಇನ್ನು 5531 AC ಕಾಯಿ ನೋಡೋದಾದರೆ 12,000ದಿಂದ ಹಿಡಿದು 13,000ದವರೆಗೂ ಮಾರಾಟ ಆಗಿದೆ, ಓಕೆನಾ? ನೋಡಿ, 13,000 ಹೈಯೆಸ್ಟ್ ಪ್ರೈಸ್ AC ಕಾಯಿ 5531 ಆಗಿದೆ. ಹೋದ ಮಾರ್ಕೆಟು 15ರಲ್ಲೇ ಇತ್ತು, ಬಟ್ ಈ ಮಾರ್ಕೆಟು ಡೌನ್ ಆಗಿದೆ, 13,000 ಆಗಿದೆ, ಓಕೆನಾ? ಇನ್ನು ನಾರ್ಮಲ್ ಕಾಯಿಗೂ ಮತ್ತು AC ಕಾಯಿಗೂ 5531 1,000 AC ಕಾಯಿಗೆ ರೇಟ್ ಜಾಸ್ತಿ ಇದೆ, ಓಕೆನಾ? ನೋಡಿ, ಇದಿಷ್ಟು AC ಮತ್ತು ನಾನ್ AC ಕಾಯಿಗಳನ್ನು ನಿಮಗೆ ಯಾವ ರೀತಿ ಮಾರಾಟ ಆಗಿದೆ ಅನ್ನೋದನ್ನು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.